ನಮಸ್ಕಾರ ಕರ್ನಾಟಕ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದರ್ಶನ್ ಬಿಡುಗಡೆಗೆ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಧರಣಿ ಡೇಟ್ ಫಿಕ್ಸ್ ಮಾಡಿ ಹೇಳದೆ ದೊಡ್ಡ ದೊಡ್ಡವರೆಲ್ಲ ಸ್ಕೋಪ್ ಕೊಡ್ತಾ ಇದಾರೆ ಯಾರೋ ಡ್ರೆಸ್ ಇಲ್ಲ ಯಾರೋ ಪಾಪ ಪಾಪ ಅಭಿಮಾನಿಗಳು ಜನರಲ್ ಅಭಿಮಾನಿಗಳು ಒಂದಷ್ಟು ಜನ ಪಾಪ ಏನೇ ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ ಪರ್ಮಿ ಗೋಡಾ ಪರ್ಮಿಷನ್ ಪರ ಹೋಲ್ಡಿ ಬಂದು ತಾವು ತಮ್ಮ ತಮ್ಮ ಅನಿಸಿಕೆಗಳನ್ನು ಮೈಕ್ ಮುಖಾಂತರ ಹೇಳ್ಬೋದು ಅಲ್ಲಿ ಕ್ರೌಡ್ ಫಂಡಿಂಗಿಗೆ ಒಂದು ನಂಬರ್ ಹಾಕಿದಿನಿ ಅದು ಮ್ಯಾಂಡೇಟ್ ಅಲ್ಲ ಏನಂದ್ರೆ ದರ್ಶನ ಅಭಿಮಾನಿಗಳಿಗೆ ಅಯ್ಯೋ ನಮ್ ಬಾಸ್ಗೆನ ಕೊಡಬೇಕು ಆ ಖರ್ಚು ವೆಚ್ಚಗೆ ನೀವು ಅಲ್ಲಿ ಹಾಕಬಹುದು ಅವಶ್ಯಕತೆನೂ ಇಲ್ಲ ಹಂಗಲ್ಲ ಏನೇನೋ ಪಿಟ್ಕಿ ಹಾಕಿದ್ರೆ ಬಿಟ್ಟಾಗ ಬಿಟ್ಗೆ ಹಾಕೋದು ಹಾಕಳೆ ನಿಮ್ ಯೋಗ್ಯತೆ ಅದು ಏನೋ ಮಾಡಕ್ ಹಾಕಲ್ಲ ಏನು ಮಾಡೋದು ಲಾಸ್ಟ್ಗೆ ಏನ ಟಿಪ್ಪಣಿನೇ ಬರೆಯೋದು ಅಲ್ಲಿ ಯಾವನ ಯಾವ ಬರ್ದನೆ ನಿಮ್ ಮೇಲೆ ಗೌರವ ಇತ್ತು ನಾನು ಹೇಳ್ದೇನೆ ನಂದು ನನ್ನ ಇದು ಇದು ಕೂಡ ಚೆಕ್ ಮಾಡಲ್ಲ ನಾನು ಓಕೆ ಅಲ್ಲಿ ಏನನ ಬರ್ಕೊಂಡ್ ಸಾಯ್ಕಳಿ ಓಕೆ ಯಾಕಂದ್ರೆ ನಿಮ್ ನಿಮ್ಮ ಕೆಲವರು ಯೋಗ್ಯತೆ ಅನ್ನೋದು ಅದೇನೆ ಎರಡನೇದಾಗಿ ಅಲ್ಲಿ ಫ್ರೀಡಂ ಪಾರ್ಕ್ ಹತ್ರ ಏನಾದ್ರು ನ್ಯೂ ಮಾಡೋದು ಕುಡಿಯೋದು ಗಲಾಟೆ ಮಾಡೋದ್ ಮಾಡಿದ್ರೆ ಪೊಲೀಸ್ ಅವ್ರಿಗೆ ಮುಂಚೆನೆ ಹೇಳಿದಿನಿ ಲಾಡಿ ತಗ ನೋಣಕ್ ಬಾರ್ಸಿ ಅಂತ ಹಂಗಾಗಿ ಪ್ಲೀಸ್ ಡೋಂಟ್ ಮೈಂಡ್ ಅಲ್ಲಿ ಬಂದ್ರೆ ನ್ಯೂ ಸೆನ್ಸ್ ಮಾಡಂಗಿಲ್ಲ ಯಾರನ್ನು ರೇಖಿಸಂಗಿಲ್ಲ ಹೆಣ್ಮಕ್ಳನ್ನ ಗೌರವಿಂದ ನೋಡ್ಕೊಬೇಕು ಆಮೇಲೆ ಅದು ಪ್ರೊಟೆಸ್ಟ್ ನಿಮ್ಮ ತೀಟಿತ್ತಿಸ್ಕೊಂಡ ಸಮಯ ಅಲ್ಲ ಹಾಗಾಗಿ ಇದು ನಿಮ್ಮ ಮಾಹಿತಿಗಾಗಿ ಥ್ಯಾಂಕ್ ಯು ವಾಯ್ಸ್ ಆಫ್ ಕರ್ನಾಟಕ